Hello friends, ಕರ್ನಾಟಕದಲ್ಲಿ ಅತಿ ಹೆಚ್ಚು Craze ಹೊಂದಿರುವ ನಟ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss Darshan ಅಂತ. ಇವರಿಗಿರುವಷ್ಟು Craze ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ಲವೇ ಇಲ್ಲ. ಇಂದಿಗೂ ಕೂಡ ಇವರ ಸಿನಿಮಾಗಳಿಗಾಗಿ ಅಭಿಮಾನಿಗಳು ಕಾದು ಕೂತಿರ್ತಾರೆ. ಹಾಗೂ ಇವರ ಯಾವುದೇ ಒಂದು ಸಣ್ಣ ಅಪ್ಡೇಟ್ಸ್ ಬಂದರೂ ಕೂಡ ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡಿಂಗ್ ಆಗುತ್ತೆ. ಎಷ್ಟೇ ನಟರು ಬರಲಿ ಅಥವಾ ಎಷ್ಟೇ ನಟರು ಹೋಗಲಿ, ಆದರೆ D Boss ರೇಂಜ್ಗೆ ಯಾರು ಕೂಡ ಬರೋಕ್ಕೆ ಆಗಲ್ಲ. ಇವರ ನೇರ ನಡೆ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ಬಹಳನೇ ಇಷ್ಟ. ಇದೇ ಕಾರಣಕ್ಕೆ ಪ್ರೀತಿಯಿಂದ D Boss ಅಂತಲೇ ಕರೀತಾರೆ. D Boss ಅವರು ಯಾರಿಗೂ ಕೂಡ ಭಯ ಪಡಲ್ಲ. ಯಾರೇ ಎದುರಾದರೂ ಕೂಡ ಅವರನ್ನು ಫೇಸ್ ಮಾಡ್ತಾರೆ ಹಾಗೂ ಒಂಟಿ ಸಲಗದಂತೆ ಗೆದ್ದು ಬರ್ತಾರೆ. ಇತ್ತೀಚೆಗೆ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡಿದರು. ಅದಕ್ಕೆ ತಿರುಗೇಟು ಕೊಟ್ಟಿರುವ ಕಿಚ್ಚ ಸುದೀಪ್ ಅವರು D Boss ಅವರನ್ನು ಹೊಗಳಿದ್ದಾರೆ. ಹೌದು, ಇಂದಿಗೂ ಕೂಡ ತಮಿಳ್ ನಟರು ದರ್ಶನ್ Craze ಕಂಡು ಭಯ ಪಡ್ತಾರೆ ಎಂಬ ಮಾತನ್ನು ಕಿಚ್ಚ ಸುದೀಪ್ ಅವರು ತಿಳಿಸಿದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು, ಆ ಫಂಕ್ಷನ್ನಲ್ಲಿ ಶಿವಣ್ಣ ಅವರ ಬದಲು D Boss ಅವರು ಇದ್ದಿದ್ರೆ ಏನು ನಡೀತಿತ್ತು ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.